ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಈ ದೇಶದಲ್ಲಿ ಮೊದಲನೇ ಬಾರಿಗೆ ಅಂಗನವಾಡಿಗಳು ಪ್ರಾರಂಭವಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಹತ್ತೊಂಬೈನೂರ ಎಪ್ಪತ್ತೈದು ಈ ಒಳೆ ನರ್ಸಿಂಗ್ ಕೂಡ ಶುರುವಾಗಿತ್ತು ಅದೇ ಪ್ರಕಾರ ಇವತ್ತು ಅದನ್ನೆಲ್ಲ ಭಾಗ್ಯ ಅಂತ ಕೂಡ ಅಂದ್ಕೊಳ್ತೀವಿ ಮೊದಲೇ ಬಾರಿಗೆ ಅಂಗನವಾಡಿಗಳನ್ನು ಗೌರ್ಮೆಂಟ್ ಮಾಂಟೆಸರಿ ಎಲ್ ಕೆ ಜಿ ಯು ಕೆ ಜಿ ಅಂತ ಇವತ್ತು ಸಾಂಕೇತಿಕವಾಗಿ ಪಸಂಗಿ ಅಂತ ಹೇಳಿ ನಾವು ಬೆಂಗಳೂರು ನಗರದಲ್ಲಿ ಮಾಡಿ ಸರ್ಕಾರದ ವತಿಯಿಂದ ಬಹಳ ಮಾತ್ರವಾದಂಥ ಒಂದು ಹೆಜ್ಜೆ ಕ್ರಾಂತಿಕಾರಿ ನಡವಣಿಗೆ ಅಂತ ಹೇಳ್ಬೋದು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಬರೀ ಪೌಷ್ಟಿಕ ಆಹಾರ ಯೋಜನೆ ಗುಣಮಟ್ಟದ ಶಿಕ್ಷಣವನ್ನು ಮಾಡರ್ನೈಸ್ ಯುಗದಲ್ಲಿ ಮಕ್ಕಳಿಗೆ ಅಂತ ಕ್ರಾಂತಿಕಾರಿಕ ಹೆಜ್ಜೆಯನ್ನು ಇವತ್ತು ನಮ್ಮ ಇಲಾಖೆ ವತಿಯಿಂದ ಇಡ್ತಾ ಇದ್ದೀವಿ ತುಂಬ ಸಂತೋಷ ಅನ್ನಿಸ್ತಾ ಇದೆ ಬಹಳಷ್ಟು ಕಷ್ಟಗಳು ಎದುರಾದವು ಆದರೆ ಎಲ್ಲ ಬೆಲೆ ನಿಂತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಹೌದು ಇವತ್ತು ಶುರುವಾಗಿದ್ದು ಎರಡು ಐವತ್ತು ಬ್ಯಾಂಗ್ಳೂರ್ನಲ್ಲಿ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಸುಮಾರು ಹದಿನೆಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೂ ಯಾಕಂತಂದ್ರೆ ಈ ಎಲ್ ಕೆ ಜಿ ಯು ಕೆ ಜಿ ಪ್ರಾರಂಭ ಮಾಡಬೇಕು ಅಂತ ನಮ್ಮ ಟೀಚರ್ಗಳು ಪಿ ಯು ಸಿ ಸೆಕೆಂಡ್ ಇಯರ್ ಆಗಿರಬೇಕು ಡಿಗ್ರಿ ಹೋಲ್ಡರ್ಗಳಾಗಿರ್ಬೇಕು ಯಾಕಂದರೆ ಆ ಸ್ಕಿಲ್ ಇದ್ದಾಗ ಮಕ್ಕಳಿಗೆ ಎಲ್ ಕೆ ಜಿ ಯು ಕೆ ಜಿನ ಕಲಿಸಲಿಕ್ಕೆ ಅನುಕೂಲ ಆಗುತ್ತೆ ಸೊ ಆ ಒಂದು ಫಲತಂತ್ರವರು ಸುಮಾರು ಒಂದು ಇಪ್ಪತ್ತು ಸಾವಿರದ ಹತ್ರ ನಮ್ಮ ಇಲಾಖೆಯಲ್ಲಿದ್ದಾರೆ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಗ್ರಾಜ್ಯೂಯೇಟ್ ಆದಂಥವ್ರು ಇದ್ದಾರೆ ಎರಡೂವರೆ ಸಾವಿರಕ್ಕಿಂತ ಜಾಸ್ತಿ ಡಬಲ್ ಡಿಗ್ರಿ ತೊಗೊಂಡವರು ಇದ್ದಾರೆ ಸೊ ಗಮನದಲ್ಲಿ ಗಮನದಲ್ಲಿಟ್ಕೊಂಡು ಸದ್ಯಕ್ಕೆ ಇಪ್ಪತ್ತು ಸಾವಿರಕ್ಕೆ ಅಂಗನವಾಡಿಗಳ ಹಂತ ಹಂತವಾಗಿ ನಾವು ಎಲ್ ಕೆ ಜಿ ಮೇಡಮ್ ಈಗ ತುಂಬ ಜನ ಈ ಅಂಗನವಾಡಿಯಲ್ಲಿ ಕೆಲಸ ಮಾಡೋಂಥವ್ರು ಎಸ್ ಎಲ್ ಸಿಗ್ರೇಟ್ ಮಾಡುವಂಥ ಪ್ಲಾನ್ ಏನಾದರೂ ಮಾಡ್ತಾ ಇದ್ದೀರಾ ಒಂದು ಮಾತನ್ನು ಸ್ಪಷ್ಟಪಡಿಸ್ತೀನಿ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರು ಸೇವಾ ಮನೋಭಾವದಿಂದ ಮಾಡ್ತಾ ಇದ್ದಾರೆ ಯಾರನ್ನೂ ಕೂಡ ಕೈದಿರುವಂಥ ಪ್ರಶ್ನೆ ಇಲ್ಲ ಇನ್ನೂ ಅವರ ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವ್ರಿಗೆ ನಾವು ಇನ್ನೂ ಕಲಿಕಾ ವಿಧಾನವನ್ನು ಅವ್ರಿಗೆ ಕಲಿಸ್ಕೊಡ್ತೀವಿ ಅವ್ರನ್ನ ಅಪ್ಗ್ರೇಡ್ ಮಾಡ್ತೀವಿ ಅದಕ್ಕೋಸ್ಕರನೇ ಈ ಸಾರಿ ಬಜೆಟ್ನಲ್ಲಿ ಹತ್ತು ಕೋಟಿ ರೂಪಾಯಿಯನ್ನು ಸ್ಕಿಲ್ ಡೆವಲಪ್ಮೆಂಟ್ಗೆ ತೆಗೆದು ಅಂದರೆ ಟ್ರೈನಿಂಗ್ ಆ ಥರ ಏನೋ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಸಕ್ಷಮ ಅಂಗನವಾಡಿ ಅಂತ ನಾವು ಕೇಳಿದ್ದೀವಿ ಆದರೆ ಎಲ್ ಕೆ ಜಿ ಯು ಕೆ ಜಿಗೆಲ್ಲ ಇದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಮೇಡಮ್ ಕನ್ನಡದಲ್ಲೇ ಇರ್ಬೋದಿಲ್ಲ ನಮ್ಮ ರಾಜ್ಯದಲ್ಲಿ ಅಂತ ಯಾಕೆ ತಮಗೆಲ್ಲನೂ ಗೊತ್ತಿದೆ ನಾವು ಎರಡು ಇದನ್ನು ಮಾಡ್ತಾ ಇದ್ದೀವಿ ಎರಡು ಇದೂ ಮಾಡ್ತಾ ಇದ್ದೀವಿ ಕನ್ನಡನೂ ಕಲಿಬಹುದು ಇಂಗ್ಲೀಷ್ನು ಕಲಿಬಹುದು ಈಗ ತಮಗೆಲ್ಲ ಗೊತ್ತು ಯಾವ ರೀತಿ ಮಾಡರ್ನೈಸೇಷನ್ ಹಿಂದೆ ಜನ ಹೋಗ್ತಾ ಇದ್ದಾರೆ ಬಡವ್ರ ಮಕ್ಕಳು ಕೂಡ ಎಲ್ ಕೆ ಜಿ ಯು ಕೆ ಜಿಯನ್ನು ಕಲಿಬೇಕು ಅಂತ ಎಂಬತ್ತು ಸಾವಿರ ಲಕ್ಷ ಫೀಸನ್ನು ಕೊಟ್ಟು ಇದನ್ನ ಮಾಡ್ತೀವಿ ದಿನ ನಾವು ಇದನ್ನು ಕನ್ನಡ ಮೀಡಿಯಮ್ದಲ್ಲಿ ಮಾಡ್ತೀವಿ ಮೇಡಮ್ ಮೇಡಮ್ ಈಗ ಬೆಂಗಳೂರಲ್ಲಿ ನಿಮ್ ಗಮನಕ್ಕೆ ಕರ್ಬೋದು ನಿಮ್ಮ ಇಲಾಖೆ ಅಂಡರ್ಲೇ ಬರುತ್ತೆ ಈಗ ಗೊಂದಲ ಏನಂದ್ರೆ ಶಿಕ್ಷಣ ಇಲಾಖೆ ಮತ್ತು ನಿಮ್ಮಲ್ಲಿ ಈ ನರ್ಸರಿ ಕೆಲವೊಂದಿಷ್ಟು ಪ್ರೈವೇಟ್ ಒಂದೊಂದು ಹೆಜ್ಜೆಗೂ ಒಂದೊಂದು ಏರಿಯಾಗಳಿಗೂ ಒಂದೊಂದು ನರ್ಸರಿ ಶುರುವಾಗಿದೆ ಅವುಗಳಿಗೆ ಯಾರು ಕಡೆಯಿಂದ ಲೈಸೆನ್ಸ್ ಇಲ್ಲ ಜೊತೆಗೆ ಏನೂ ಕೂಡ ರೂಲ್ಸ್ ಗಳು ಫಾಲೋ ಆಗ್ತಾ ಇಲ್ಲ ತಮ್ಮ ಅಂಡರ್ಲ್ಲಿ ಬರುತ್ತೆ ಮೇಡಮ್ ಅವ್ರಿಗೆ ಏನಾದರೂ ತಾವು ಗೈಡ್ಲೆನ್ಸ್ ಕೊಡೋದು ಅಥವಾ ಇವುಗಳೇನಾದ್ರು ವರದಿ ತಗೊಳ್ಳೋಕೆ ಎಲ್ಲ ರೀತಿಯಾದಂಥ ಪರ್ಮಿಷನ್ನ ತೆಗೆದುಕೊಂಡು ಮಾಡಬೇಕಾಗುತ್ತೆ ಸರ್ಟನ್ ಬೇಸಿಕ್ ರೂಲ್ಸ್ ಇರುತ್ತೆ ಯಾವುದೇ ಒಂದು ಸಿ ನರ್ಸರಿ ಆಗಿರ್ಬೋದು ಎಲ್ ಕೆ ಜಿ ಯು ಕೆ ಜಿ ಆಗಿರ್ಬೋದು ಆ ರೂಲ್ಸ್ನ ಬ್ರೇಕಪ್ ಮಾಡಿ ಸುಮ್ಮನೆ ರಾತ್ರಿವ್ರು ರಾತ್ರಿ ಒಂದು ನರ್ಸರಿ ಮಾಡ್ತೀನಿ ಅಂತಂದರೆ ಹೇಳೋರು ಕೇಳೋರು ಯಾರು ಯಾರಿಂದ ಅಂತ ಅನ್ಕೋಬಾರ್ದು ಅಂಥವ್ರಿಗೆ ಖಂಡಿತವಾಗ್ಲೂ ನಾನು ಶಿಕ್ಷಣ ಇಲಾಖೆ ಬಂದು ಮಧು ಬಂದರವರೆಗೆ ಮಾತಾಡಿ ಕಠಿಣ ಕ್ರಮ ತಿರುತ್ತೆ ಇನ್ನು ಮುಂದೆ ನಿಮ್ಮ ಇಲ್ಲ ಈ ನಿಮಗೆ ಅಂದ್ರೆ ಬರುತ್ತೆ ಮೇಡಮ್ ಯಾಕಂದ್ರೆ ಎಕೇಜಿ ವಿಕೇಜಿ ನೀವು ಶುರು ಮಾಡಿದ್ರಿಂದ ಆಗಿ ಹೊರವದ್ನೇ ಹೇಳ್ತಾ ಇದ್ದಾರೆ ನಿಮ್ಮ ಅಂದ್ರೆ ಬರುತ್ತೆ ಮಹಿಳಾ ಮತ್ತು ಮಿತ್ರ ಕಲ್ಯಾಣ ಬರುತ್ತೆ ನೀವೇನಾದ್ರೂ ಮುಂದಾಗ್ತೀರ ಮೇಡಮ್ ಮಾತಾಡಿ ತಾಯಿ ಮತ್ತು ಮಕ್ಕಳ ಅಪೌಷ್ಟಿಕತೆ ಭಾರತ ದೇಶದಲ್ಲಿ ತಾಯ ಪೌಷ್ಟಿಕತೆಯನ್ನು ಹೊರಗೆ ಹಾಕಬೇಕು ಅಂತ ಇಷ್ಟೊಂದು ಕಾರ್ಯಕ್ರಮಗಳನ್ನ ನಾವು ತೆಗೆದುಕೊಂಡು ಬರ್ತಾಯಿದ್ದೀವಿ ಬರೀ ನಮ್ಮ ಇಲಾಖೆ ಅಷ್ಟೇ ಅಲ್ಲ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪೌಷ್ಟಿಕ ಆಹಾರವನ್ನು ಅದರಲ್ಲೂ ಮಾಹಿತಿ ಬಹಳಷ್ಟು ಹೆಲ್ತ್ ಬಗ್ಗೆ ಬಹಳಷ್ಟು ಕಾಳಜಿ ಆಗ್ಬೋದು ವಿಶೇಷವಾಗಿ ನಮ್ಮ ಇಲಾಖೆ ಬಗ್ಗೆ ಕಾಳಜಿ ಅದಕ್ಕೋಸ್ಕರ ನಾವು ಒಬ್ಬ ನಮ್ಮದೆಯನ್ನು ಸ್ಥಿರ ಸ್ಥಿರಬಾಂಧಿವನ್ನು ತೆಗೆದುಕೊಂಡು ಬಂದು ಮಕ್ಕಳಿಗೆ ಮತ್ತು ಬಾನಂತಿಯರಿಗೆ ಮತ್ತು ಬಸುರಿ ಹೆಣ್ಣು ಮಕ್ಕಳಿಗೆ ಸೊ ಅನೇಕ ಕಾರ್ಯಕ್ರಮಗಳಿದ್ದಾವೆ ಇದೆಲ್ಲ ನಾವು ಕಂಟಿನ್ಯೂ ಮಾಡಿಸಿದಲ್ಲಿ ಏನಾದರೂ ಚೇಂಜಸ್ ಮಾಡುವಂಥದ್ದು ಈಗ ಹಾಸ್ಪಿಟ್ಲನ್ನು ಅಲ್ಲಿ ಏನಾದರೂ ಬದಲಾವಣೆ ಮಾಡ್ತೀವಿ ಮಿಲೆಟ್ಸ್ನಷ್ಟು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸರ್ ಯಾಕಂದರೆ ಪ್ರೋಟೀನ್ಗಳನ್ನು ಇದು ಮಾಡಬೇಕು ವೀಟ್ ಬೇಸ್ಡ್ ಫುಡ್ ಮೆನ್ಯೂನ ಇದು ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಹೇಳಿದ್ದಾರೆ ಸೊ ಮಕ್ಕಳಿಗೋಸ್ಕರ ಮಿಲೆಟ್ನ ನಾವು ಇಂಟ್ರೊಡ್ಯೂಸ್ ಮಾಡಿ ಸುಮ್ಮೆ ಸುಮ್ಮನೆ ಒಂದೇ ಊಟ ಹೇಳಿಕೆ ಬಯಸ್ತೇನೆ ವೀಟ್ ಬೇಸ್ಡ್ ಮೆನು ಅಂತ ವೀಟ್ ಬೇಸ್ಡ್ ಫುಡ್ ಅನ್ನ ಅಂತ ಕೇಂದ್ರ ಸರ್ಕಾರ ರೂಲ್ಸನ್ನು ಕೊಟ್ಟಾಗ ಅದರ ಪ್ರಕಾರ ನಾವು ಹೋಗ್ತಾ ಇದೀವಿ ಯಾಕಂದರೆ ವೀಟ್ ಬೇಸ್ಡ್ ಆದ್ರೆ ಒಳ್ಳೇದಾಗುತ್ತೆ ಮಕ್ಕಳಿಗೆ ಪ್ರೋಟೀನ್ಸು ವಿಟಾಮಿನ್ಸು ಮಿನರಲ್ಸು ಸೊ ಆ ಪ್ರಕಾರ ನಾವು ಕೊಡ್ತಾ ಇದ್ದೀವಿ ಕೇಂದ್ರ ಸರ್ಕಾರ ಏನು ನಮ್ಗೆ ನಿರ್ದೇಶನಗಳಿದೆಯೋ ಆ ಪ್ರಕಾರ ಕೊಡ್ತಾ